ಒಂದು ಕಥೆಯನ್ನು ಬರೆದು ಮುಗಿಸಿದ ಮೇಲೆ ನನಗೆ ಸಿಗುವ ತೃಪ್ತಿ ಅದು ನಿಜವಾಗಿಯೂ ಸಂತಸದ ಕ್ಷಣ ಅಂತಲೇ ಹೇಳ್ಬೋದು. ನಾವು ಆಲೋಚನೆ ಮಾಡುವುದರಲ್ಲಿ ಕೆಲವು ಎಡವಟ್ಟುಗಳಾದರೆ ಅದು ನೋವಿನ ಕ್ಷಣವೇ. ಕಲಿತಿರುವುದು ಕಲಿಯಬೇಕಾದದ್ದು ಇದೆ ಅಂತ ಅನ್ನೋದಾಗ ಕಲಿಯಬೇಕಾದದ್ದನ್ನು ಮತ್ತೆ ಮತ್ತೆ ನೆನೆಸ್ಕೊಳ್ತಾ ಇರ್ತೀವಿ. ಒಂದು ನಮ್ಮ ಶಿಕ್ಷಣ ಒಂದು ಗುರಿಯನ್ನು ಹೊಂದಿರುತ್ತೆ. ನಾನು ಹಳ್ಳಿಯಲ್ಲಿ ಹುಟ್ಟಿರೋದ್ರಿಂದ ನಾನು ಒಂದು ಕಾಲೇಜಿನ ಪ್ರಾಧ್ಯಾಪಕ ಆಗಬೇಕು ಅಂತನ್ನುವ ಕನಸು ಕಂಡಿದ್ದೆ. ಅದು ನನಸಾದದ್ದು ಅತ್ಯಂತ ಮಹತ್ವದ ಸಂಗತಿ ಅಂತ ನನಗೆ ಅನ್ನಿಸ್ತದೆ. ದಿನನಿತ್ಯ ನಾವು ಏನು ಬದುಕ್ತಾ ಇರ್ತೀವಿ, ಆ ಬದುಕುವ ಬದುಕಿನಲ್ಲಿ ಒಳ್ಳೆಯ ಅಂಶಗಳನ್ನು ಕಾಣುವುದಕ್ಕೆ ಸಾಧ್ಯ ಆದರೆ ಅದೇ ಸಾಹಿತ್ಯ, ಒಳ್ಳೆಯದನ್ನು ಮಾಡಿದರೆ ಅದೇ ಸಾಧನೆ. ಪಂಪ ಇದ್ದಾನೆ, ಆಮೇಲೆ ಬಸವಣ್ಣ ಇದ್ದಾನೆ, ಕುವೆಂಪು ಇದ್ದಾನೆ. ಮಲೆಗಳಲ್ಲಿ ಮದುಮಗಳು, ಕಾವ್ಯ, ಪುಸ್ತಕ ಓದುವ ಮೂಲಕ ಒಬ್ಬ ಕಥೆಗಾರ ಅಂತ ನೆನೆಸ್ಕೊಳ್ಬೇಕು. ಅದರ ನಮ್ಮ ಬದುಕಿಗೆ ಒಳಿತನ್ನು ಮಾಡುವ ಸ್ಥಾನವನ್ನು ನಾವು ಹೊಂದಿದಾಗ ಅದನ್ನು ನಾವು ಗುರಿ ಅಂತ ಕರಿಬಹುದು. ಯಾವುದ್ಯಾವುದೋ ಕಾರಣಗಳಿಗೆ ನಾವು ನೋವನ್ನು ಕೊಡಬಾರ್ದು, ಕೇಡನ್ನು ಮಾಡಬಾರ್ದು ಅನ್ನುವುದು ನಾವು ಕಲಿತ ಪಾಠ ಅದು. ಶೂನ್ಯ ಅಂತ ಹೇಳಿದರೆ ಅದು ತುಂಬಿದ ಕೊಡ, ಅದು ಎಲ್ಲವನ್ನೂ ತುಂಬಿಕೊಂಡಿರುವುದಕ್ಕೆ ಶೂನ್ಯ ಅಂತಾರೆ ಯಾವುದರಲ್ಲಿ? ಸಾಹಿತ್ಯದ ಪರಿಭಾಷೆಯಲ್ಲಿ. ಬಟ್ ಅದರ ಮೇಲು ನೋಟದ ಪದ ಇದೆಯಲ್ಲ, ಅದು ಖಾಲಿ ಅಂತ ಅರ್ಥ. ಈ ಇನ್ನೊಬ್ಬರಿಗೆ ಒಳಿತಾಗುವುದನ್ನು ಆಲೋಚಿಸುವುದೇ ನಿಜವಾದ ಪ್ರೀತಿ. ಪ್ರೀತಿನೇ.
ತಾಳ್ಮೆ ಇದೆ ನನ್ನ ಹತ್ರ, ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಹಣ ಅಂದರೆ ನಮ್ಮ ಜೀವನಕ್ಕೆ ಎಷ್ಟು ಬೇಕು ಅಷ್ಟನ್ನು ಪಡೆದು ಉಪಯೋಗಿಸುವುದು, ಅದು ಹಣಕ್ಕಿರುವ ಮಹತ್ವ. ಅದು ವಿದ್ಯೆ, ಸಾವಿಗೆ ನಮ್ಮನ್ನು ಒಡ್ಡಿಕೊಳ್ಳುವುದು, ರೊಟ್ಟಿ, ಮನೆ, ದೇವರು, ನೆಮ್ಮದಿಯಾಗಿ ಇರುವುದೇ ಪರಮಸುಖ. ಚಾಡಿ ಹೇಳುವುದು, ಮನುಷ್ಯನ ಕ್ರೌರ್ಯ ಕಂಡಾಗ ನನಗೆ ಕಣ್ಣೀರು ಬರ್ತದೆ. ಮನುಷ್ಯನಾಗುವುದಕ್ಕೆ ಒಳ್ಳೆಯವನನ್ನಾಗಿ ಮಾಡು ಅಂತ ನಮ್ಮ ತಾಯಿ. ಅದೇ ಆಡಿದ ಮಾತು ಕಟ್ಟಿದ ಬುತ್ತಿ ಬಹಳ ದಿನ ಉಳಿಯುವುದಿಲ್ಲ ಅಂತ ಹೇಳ್ತಾ ಇದ್ರು ಒಬ್ಬರು. ಅದು ನೆನಪು ಬರ್ತದೆ. ಅದು ಆ ಸುಳ್ಳಿನಿಂದ ಯಾರಿಗೂ ನೋವು ಕೇಡು ಆಗದಿದ್ದ ಸಂದರ್ಭದಲ್ಲಿ ಸುಳ್ಳು ಹೇಳು.